ಸರ್, ಈಗ ತಾವು ಗ್ಯಾರಂಟಿ ಯೋಜನೆಗಳು, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಅಲ್ಲ, ಕ್ವಶನ್ ಮುಗಿಸ್ಬಿಡು, ಕ್ವಶನ್ ಮುಗಿಸ್ಬಿಡು.
ಮುಂದುವರಿಬೇಕು ಅಂತಕ್ಕಂಥದ್ದು ಎಲ್ಲ ಮುಂದುವರಿಬಾರ್ದು ಅಂತಲೂ ಇಲ್ಲ. ಏನೇ ಹೇಳ್ಬಿಡಿ,
ವಿರೋಧ ಇಲ್ಲ,
ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕು ರಾಜ್ಯದಲ್ಲಿ ಅಂತ ಹೇಳಿದ್ರಿ. ಅದೇ ರೀತಿ ಹಿಮಾಚಲ್ ಪ್ರದೇಶದ ಉದಾಹರಣೆನೂ ಕೊಟ್ರಿ. ಇದ್ರಲ್ಲಿ ಭಿನ್ನ ನಿಲುವು ಯಾಕೆ?
ಯಾರ್ದು ನಂದು ಭಿನ್ನ ನಿಲುವಲ್ಲ.
ಹಿಮಾಚಲ್ ಪ್ರದೇಶ ಉದಾಹರಣೆ,
ತಕ್ಕಂತೆ ವ್ಯವಸ್ಥೆ ಮಾಡಲಿ,
ಇಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಏನೇನು ಪರಿಸ್ಥಿತಿಗಳು ಚುನಾವಣೆ ಸಂದರ್ಭದಲ್ಲಿ ಇತ್ತೀಚೆಗೆ ಏನಾಗಿದೆ, ಬರೀ ಕರ್ನಾಟಕ ಒಂದು ಲೆಕ್ಕ ತಗೋಬೇಡಿ.
ತಕ್ಕಂತೆ ವ್ಯವಸ್ಥೆ
ಮಧ್ಯಪ್ರದೇಶದಲ್ಲೂ ಕೆಲವು ಕಾರ್ಯಕ್ರಮ ಘೋಷಣೆ ಮಾಡಿದ್ದಾರೆ, ತೆಲಂಗಾಣದಲ್ಲಿ ಮಾಡಿದ್ದಾರೆ, ರಾಜಸ್ಥಾನದಲ್ಲಿ ಮಾಡಿದ್ದಾರೆ.
ರಾಜಸ್ಥಾನ.
ಇದರಿಂದ ಎಕ್ಸ್ಚೆಕ್ಕರ್ ಮೇಲೆ ಏನೇನಾಗಿದೆ ಅನ್ನೋದನ್ನು ಕೆಲವು ನಿಮ್ಮಂಥ ಮಾಧ್ಯಮ ಸ್ನೇಹಿತರೆ ಡೀಟೇಲ್ ಬರೆದಿದ್ದೀರಿ, ಯಾವ್ಯಾವ ರಾಜ್ಯದ ಪರಿಸ್ಥಿತಿಗಳು ಏನೇನು ಆಗ್ತಾಯಿದೆ ಇದರಿಂದ ಅಂತೇಳಿ.
ಪರಿಣಾಮ.
ಇವತ್ತು ತೆಲಂಗಾಣದಲ್ಲಿ 95,000 ಕೋಟಿ ಸಾಲ ಇದ್ದಿದ್ದು ಡೆಪ್ಟು, ಇವತ್ತದು ಹೆಚ್ಚು ಕಡಿಮೆ 7 ಲಕ್ಷ ಕೋಟಿ ಹೋಗಿದೆ ಅಂತ ಮೊನ್ನೆ ಬರೆದವ್ರೆ. ಈಗ ಏರ್ತಾ ಇದೆ ಸಾಲದವರೆ. ಇಲ್ಲಿ ನೀವು ಕಾರ್ಯಕ್ರಮ ಏನು ಕೊಡ್ತೀರಿ, ಕಾರ್ಯಕ್ರಮ ಕೊಡೋದನ್ನು ನಾನು ಬೇಡ ಅಂತ ಹೇಳಲ್ಲ.
ಸೋರ್ಸ್
ಕೊಟ್ಟರೂ ಸಹ ಸರ್ಕಾರದಲ್ಲಿ ಸೋರಿಕೆ ಇದೆಯಲ್ಲ, ಆ ಸೋರಿಕೆನ ತಡೆಗಟ್ಟಿ ಜನಗಳ ಕಟ್ಟ ತೆರಿಗೆ ಹಣ ಇದೆಯಲ್ಲ, ತೆರಿಗೆ ಹಣನ ಇವತ್ತು ಸರಿಯಾದ ರೀತಿ ಬಿಗಿ ಮಾಡಿಟ್ಕೊಂಡ್ರೆ ಆಗ ನಿಮಗೆ ಅಡ್ಮಿನಿಸ್ಟ್ರೇಷನ್ಗೆ ದುಡ್ಡಿಂದು ಕೊರತೆ ಆಗಲ್ಲ. ನೀವು ಎಲ್ಲದರಲ್ಲೂ ವಸೂಲಿ. ಈಗ ಒಂದು ಉದಾಹರಣೆ ನಿಮ್ಗೆ ಹೇಳೋದು, ಅಧಿಕಾರಿಗಳ ವರ್ಗಾವಣೆಯಲ್ಲಿ ನೀವು ದುಡ್ಡು ಫಿಕ್ಸ್ ಮಾಡಿ ದುಡ್ಡು ತಗೊಂಡ್ಬಿಟ್ರೆ ಅವನ ಅಧಿಕಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನ ಅಲ್ಲಿ? ಈಗ ನಿಮಗೆ ವಾಲ್ಮೀಕಿ ನಿಗಮದ್ದೆ, ಅವನು ಯಾರೋ ಸೂಸೈಡ್ಗೆ, ನಿಮ್ಮ ಜಿಲ್ಲೆಯವರೇ ಅಲ್ವಾ ಚಂದ್ರಶೇಖರು, ಅವನು ಸೂಸೈಡ್ ಮಾಡ್ಕೊಂಡು ಪತ್ರ ಬರೆದಿಟ್ಟಿದ್ದಕ್ಕೆ ವಿಷಯ ಅದು ಹೊರಗೆ ಬಂತು.
ಇಲ್ಲಿ ಶಿವಮೊಗ್ಗ ಸಿಟಿ. ಇಲ್ಲಿರಲಿಲ್ಲ.
ಇಲ್ಲೇ ಹೋಗಿದ್ರೆ ಏನಾಗೋದು? 87 ಕೋಟಿ, 187 ಕೋಟಿನೂ ಖಾಲಿ ಆಗೋದೇನೋ. ಇದು ಎಲ್ಲಿ ನಾವು ಎಡವುತ್ತಾ ಇದ್ದೀವಿ? ದುಡ್ಡಿದೆ, ದುಡ್ಡಿಗೆ ಸಮಸ್ಯೆ ಇಲ್ಲ, ನೀವು ಕಾರ್ಯಕ್ರಮ ಕೊಡೋದಕ್ಕೂ ಏನು ಸಮಸ್ಯೆ ಇಲ್ಲ, ಮಾಡ್ಬೋದು.
25,000 ಕೋಟಿ ನಿಮ್ಮಲ್ಲಿ
ಬಟ್ ಇಲ್ಲಿ ಪ್ರಶ್ನೆ ನಮ್ಮ ನಾಡಿನ ಜನತೆಯ ತೆರಿಗೆ ಹಣ, ಅದನ್ನು ಸ್ವೇಚ್ಛಾಚಾರವಾಗಿ ಬೇರೆ ಬೇರೆ ರೀತಿಯಲ್ಲಿ ಲೂಟಿ ಆದರೆ ಇಲ್ಲಿ ಸರ್ಕಾರದ ಖಜಾನೆ ಎಷ್ಟು ದಿವಸ ಅದೇನೋ ಇದು ಕೆಟ್ಟೋಯ್ತು, ಅದೇನೋ ಅದಕ್ಕೇನು ಹೇಳ್ತೀರಿ ನೀವು? ಈಗ ಮೊಟ್ಟೆ ಕತೆ ಹೇಳೋ, ನಮ್ಮ ಚಿನ್ನದ ಮೊಟ್ಟೆ ಕತೆ,
ಕೂಡಿಟ್ಟಣ ಕುಡಿಕೆ ಹಣ 1,000.
ಚಿನ್ನದ ಮೊಟ್ಟೆ ಕತೆ ಆಯ್ತದೆ ಇದು ಸರ್ಕಾರದ ಖಜಾನೆ.